ಜಾಥವನ್ನ ಅಖಿಲ ಭಾರತೀಯ ಯುವಜನ ಫೆಡರೇಷನ್ ಗೆಳೆಯರು, ಭಾರತ ಕಮ್ಯುನಿಸ್ಟ್ ಪಕ್ಷದ ಗೆಳೆಯರೊಂದಿಗೆ ನಾವು ಜಾರಿ ಮಾಡಿದ್ವಿ. ನಮಗೆ ಕೊರೋನಾ ಅಡ್ಡಿ ಬಂತು. ಐವತ್ನಾಲ್ಕು ದಿನಗಳ ಕಾಲ ಸತತವಾಗಿ ನಡ್ಕೊಂಡು ಹೋಗುವ ಸಂದರ್ಭದಲ್ಲಿ ಲಾಕ್ಡೌನ್ ಆಗಿದ್ರಿಂದ ಆ ಚಳವಳಿ ನಿಂತಿದೆ. ಈಗ ಮತ್ತೆ ಆರಂಭ ಆಗಿದೆ. ಯಾವ ಭಗತ್ ಸಿಂಗ್, ಯಾವ ಸುಖದೇವ್, ಯಾವ ರಾಜಗುರು ಏನು ಕನಸು ಕಂಡಿದ್ರು, ಈ ರಾಜ್ಯದಲ್ಲಿರ್ತಕ್ಕಂಥ ಯಾರಿಗೆ ಮನೆ ಇಲ್ಲ, ಸ್ವಂತ ಜಮೀನಿಲ್ಲ, ಸ್ವಂತ ಸೈಟ್ ಇಲ್ಲ, ಆ ಕುಟುಂಬಗಳಿಗೆ ಸೈಟ್ ಕೊಡಿಸೋ ತನಕ ಈ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಬಂಧುಗಳೇ. ಇಲ್ಲಿ ಬಂದಿರತಕ್ಕಂಥ ಬಹುತೇಕ ಜನ ಆ, ಆ, ಆ ಮನೆ ಇಲ್ಲದೆ, ನೆಲೆ ಇಲ್ಲದೆ, ಗುಡಿಸಲಲ್ಲಿ, ಸ್ಲಮ್ಮಲ್ಲಿ ಬದುಕಿರ್ತಕ್ಕಂಥ ಜನ ಬಂದಿದ್ದೀರಾ. ನಿಮ್ಮಂತಹ ಲಕ್ಷಾಂತರ ಜನ ಈ ದೇಶ ದೇಶದಲ್ಲಿದ್ದಾರೆ, ರಾಜ್ಯದಲ್ಲಿದ್ದಾರೆ. ನಾವಿವತ್ತು ಭಗತ್ ಸಿಂಗ್ ಅವರಿಗೆ, ರಾಜ್ಗುರು ಅವರಿಗೆ, ಸುಖದೇವ್ ಅವರಿಗೆ ಏನಾದ್ರು ಇವತ್ತು ಹುತಾತ್ಮ ದಿನದ ಗೌರವ ಅರ್ಪಣೆ ಮಾಡಬೇಕು ಅಂತಂದ್ರೆ ನಾವೆಲ್ಲರೂ ಮುಂದಿನ ದಿನದಲ್ಲಿ ಈ ಕೆಂಬಾವುಟದ ಅಡಿನಲ್ಲಿ ದೊಡ್ಡ ಹೋರಾಟವನ್ನು ಕಟ್ಟಿ ಈ ನಾಡಿನ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾಗಬೇಕಾಗಿದೆ. ಸ್ನೇಹಿತರೆ, ಇದು ಈ ದಿನದ ಮಹತ್ವ. ಆದರೆ ಅಖಿಲ ಭಾರತೀಯ ಯುವಜನ ಫೆಡರೇಷನ್ ಸ್ವಾತಂತ್ರ್ಯ ಪೂರ್ವದಲ್ಲೇ, ಸ್ವಾತಂತ್ರ್ಯಕ್ಕಿಂತ ಮೊದಲು ಇದ್ದಂಥ ಬೇರೆ ಬೇರೆ ಯುವಜನ ಸಂಘಟನೆಗಳು ಸೇರಿ ಸ್ವಾತಂತ್ರ್ಯ ನಂತರ ಈ ದೇಶದ ಜನರಿಗೆ ನ್ಯಾಯ ಕೊಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹುಟ್ಕೊಳ್ತದೆ. ಆದರೆ ಹನ್ನೊಂದನೇ ರಾಜ್ಯ ಸಮ್ಮೇಳನ ಇಲ್ಲಿ ನಡೀತಾ ಇದೆ. ಈ ಸಮ್ಮೇಳನದ ಭಾಗವಾಗಿ ಇವತ್ತು ಬಹಿರಂಗ ಸಭೆ ಮತ್ತು ಮೆರವಣಿಗೆಗೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಆ ಹುತಾತ್ಮ ಸಂಗಾತಿಗಳ ದಿನದ ಪರವಾಗಿ ಒಂದು ಶುಭಾಶಯಗಳನ್ನು ಹೇಳ್ತಾ ಹೋರಾಟವನ್ನು ನಾವು ಮುಂದುವರ್ಸೋಣ. ಹೋರಾಟ ನಿಲ್ಲಿಸೋದು ಬೇಡ. ನಾವು ನಿಜವಾಗಿಯೂ ಈ ದೇಶದಲ್ಲಿರ್ತಕ್ಕಂಥ ಒಂದು ಹೋರಾಟಗಾರರ ಸಂತತಿಗೆ ಸೇರಿದ್ರೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಕನಸುಗಳನ್ನ ನನಸು ಮಾಡಲಿಕ್ಕೆ ಈ ಬಾವುಟದ ಅಡಿಯಲ್ಲಿ ಹೋರಾಟ ಕಟ್ಟೋಣ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ನಮಸ್ಕಾರ ಮಾಡಿ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಜನರಿಗೂ ಕೂಡ ಸಂಘಟನೆ ಮತ್ತು ಪಕ್ಷದ ಪರವಾಗಿ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಇನ್ಕಿಲಾಬ್ ಜಿಂದಾಬಾದ್.